ಅವರು ತಾವೇ ಸಂಸ್ಥಾಪಕರಾಗಿದ್ದ ಕಂಪನಿ ಪಾನ್ ಕಿ ದುಕಾನ್ನಷ್ಟು ವೃತ್ತಿಪರವಾಗಿಲ್ಲ ಅಂತ ಹೇಳಿದ್ರು. ಈಗ ಅವರೇ ಆ ಕಂಪನಿಯ ಷೇರು ಮಾರಾಟದಿಂದ 30,000 ಕೋಟಿ ಗಳಿಸಿದ್ದಾರೆ. ಜಾಣ ಹೂಡಿಕೆದಾರರು ಹಿಂದೆ ಸರಿಯುವ ಏರ್ಲೈನ್ಸ್ ಬಿಸಿನೆಸ್ನಲ್ಲಿ Indigo ಅಸಾಮಾನ್ಯ ಸಾಧನೆ ಮಾಡಿ ತನ್ನ ಹೂಡಿಕೆದಾರರಿಗೆ ಭರ್ಜರಿ ಲಾಭ ತಂದುಕೊಟ್ಟಿದೆ. Indigo ಏರ್ಲೈನ್ಸ್ನ ಸಹ ಸಂಸ್ಥಾಪಕ Rakesh Gangwal ಅದರಲ್ಲಿನ ತಮ್ಮ ಪಾಲನ್ನ ಸತತವಾಗಿ ಇಳಿಸ್ತಾ ಬಂದಿದ್ದು, ಷೇರುಗಳ ಮಾರಾಟದಿಂದ ಭಾರೀ ಲಾಭ ಗಳಿಸಿದ್ದಾರೆ. ಮತ್ತೊಂದು ಕಡೆ ಭಾರೀ ಲಾಭದಲ್ಲಿರುವ Indigo ಸಂಸ್ಥೆಯನ್ನ ಈಗ ಗಂಗ್ವಾಲ್ ನೇತೃತ್ವದಲ್ಲಿರುವ ಯುಎಸ್ ಮೂಲದ ಸೌತ್ ವೆಸ್ಟ್ ಏರ್ಲೈನ್ಸ್ ಮೀರಿಸಲಿದೆಯಾ ಅನ್ನೋ ಕುತೂಹಲವೂ ಎದ್ದಿದೆ. Indigo ದಲ್ಲಿ Rakesh Gangwal ಅವರ ಷೇರುಗಳು ಒಂದು ಕಾಲದಲ್ಲಿ 36.61ರಷ್ಟಿದ್ವು, ಈಗವೂ ಸುಮಾರು 7.81ಕ್ಕೆ ಇಳಿದಿವೆ. 2022ರಲ್ಲಿ ಸಹ ಸಂಸ್ಥಾಪಕ ರಾಹುಲ್ ಭಾಟಿಯಾ ಅವರೊಂದಿಗೆ ಭಿನ್ನಾಭಿಪ್ರಾಯ ತಲೆದೋರಿದ ಬಳಿಕ ಗಂಗ್ವಾಲ್ Indigo ವ್ಯವಹಾರದಿಂದ ದೂರ ಕಾಯ್ದುಕೊಳ್ತಾ ಬಂದಿದ್ದಾರೆ. ಈ ನಡುವೆಯೇ ಅವರು Indigo ಬೆಳವಣಿಗೆಯ ಪರಿಣಾಮವಾಗಿ ಭರ್ಜರಿ ಲಾಭ ಗಳಿಸಿದ್ದಾರೆ. Indigo ಏರ್ಲೈನ್ಸ್ ಭಾರತದ ಅತಿದೊಡ್ಡ ಮತ್ತು ಅತ್ಯಂತ ಲಾಭದಾಯಕ ವಿಮಾನಯಾನ ಸಂಸ್ಥೆ. Indigo ದಾಖಲೆಯ ಲಾಭ ಗಳಿಸುತ್ತಿದೆ. ದೇಶೀಯ ಮಾರುಕಟ್ಟೆಯಲ್ಲಿ 60%ಕ್ಕಿಂತ ಹೆಚ್ಚು ವಹಿವಾಟು ಹೊಂದಿದೆ. ಅಲ್ಲದೆ ಜಾಗತಿಕವಾಗಿ ವಿಸ್ತರಿಸಿಕೊಳ್ತಾ ಇದೆ. ಹೀಗಿದ್ರೂ ಗಂಗ್ವಾಲ್ ಅದರಿಂದ ಹಿಂದೆ ಸರಿತಾ ಇದ್ದು ತಮ್ಮ ಪಾಲನ್ನ ತಗ್ಗಿಸ್ತಾ ಬಂದಿದ್ದಾರೆ. ಇದಕ್ಕೆ ನೇರ ಕಾರಣ ರಾಹುಲ್ ಭಾಟಿಯಾ ಜೊತೆಗಿನ ಭಿನ್ನಾಭಿಪ್ರಾಯ ಎನ್ನಲಾಗಿದೆ. ಈ ಭಿನ್ನಮತ ಕಂಪನಿಯಲ್ಲಿ ಗಂಗ್ವಾಲ್ ಅವರ ಪ್ರಭಾವವನ್ನ ಕಡಿಮೆ ಮಾಡಿತು. ಗಂಗ್ವಾಲ್ ಅವರು Indigo ವ್ಯವಹಾರದಿಂದ ದೂರವಿರೋದು ಹಲವು ಪ್ರಶ್ನೆಗಳಿಗೂ ಎಡೆ ಮಾಡಿಕೊಟ್ಟಿದೆ. ಸಂಸ್ಥಾಪಕರ ಪಾತ್ರಗಳು, ಕಾರ್ಪೊರೇಟ್ ನಿಯಂತ್ರಣ ಮತ್ತು ವಿಮಾನಯಾನ ಸಂಸ್ಥೆಯ ಭವಿಷ್ಯದ ಕಾರ್ಯತಂತ್ರದ ಬಗ್ಗೆ ಪ್ರಶ್ನೆಗಳೆದ್ದಿವೆ. Indigo ಆರ್ಥಿಕವಾಗಿ ಸದೃಢವಾಗಿದ್ದರೂ ಗಂಗ್ವಾಲ್ ಅವರ ಈ ನಡೆ ಚರ್ಚೆಗೆ ಕಾರಣವಾಗಿದೆ. ಅವರು ಬಹುದೊಡ್ಡ ಪಾಲನ್ನ ಮಾರಾಟ ಮಾಡಿರೋದು ಹೂಡಿಕೆದಾರರು ಮತ್ತು ವಾಯುಯಾನ ಕ್ಷೇತ್ರವನ್ನ ಗಮನಿಸುತ್ತಿರೋರ ಅಚ್ಚರಿಗೆ ಕಾರಣವಾಗಿದೆ. ಸುಮಾರು 3 ವರ್ಷಗಳ ಹಿಂದೆ Indigo ಸಹ ಸಂಸ್ಥಾಪಕರಾದ Rakesh Gangwal ಮತ್ತು ರಾಹುಲ್ ಭಾಟಿಯಾ ನಡುವೆ ಸಂಘರ್ಷ ತಲೆದೋರ್ತು. ಅದು ಭಾರತೀಯ ವಿಮಾನಯಾನ ಉದ್ಯಮದಲ್ಲಿ ವಿಶೇಷ ಗಮನ ಸೆಳೆಯಿತು. Indigo ದಲ್ಲಿನ ಆಡಳಿತ ಮಾನದಂಡಗಳು ಮತ್ತು ಭಾಟಿಯಾ ಕಡೆಯವರ ವಹಿವಾಟುಗಳ ಬಗ್ಗೆ ಗಂಗ್ವಾಲ್ ಪ್ರಶ್ನೆಗಳನ್ನ ಎತ್ತಿದಾಗ ಮೊದಲ ಬಾರಿಗೆ ಈ ಸಂಘರ್ಷ ಬಯಲಿಗೆ ಬಂದಿತ್ತು. ಪಾನ್ ಅಂಗಡಿಯಾದರೂ ಕೆಲ ನಿಯಮಗಳನ್ನ ಅನುಸರಿಸುತ್ತೆ ಅಂತ ಆಗ ಗಂಗ್ವಾಲ್ Indigo ಒಳಗಿನ ವ್ಯವಹಾರದ ಬಗ್ಗೆ ಟೀಕಿಸಿದ್ರು. ಅವರ ಆಕ್ಷೇಪಗಳು ಬಹಳ ಬೇಗ ಮಾರುಕಟ್ಟೆ ನಿಯಂತ್ರಕ ಸೆಬಿ ಮತ್ತು ಸರ್ಕಾರಕ್ಕೆ ಮುಟ್ಟಿದ್ವು. ಅದರ ನಡುವೇನೂ ಗಂಗ್ವಾಲ್ ಅವರು Indigo ದ ಉತ್ತಮ ಭವಿಷ್ಯದ ಬಗ್ಗೆ ಭರವಸೆ ಹೊಂದಿದ್ರು ಮತ್ತದು ಭಾಟಿಯಾ ಕಲ್ಪನೆಯಾಗಿದ್ರೂ ರೂಪಿಸಿರೋದು ತಾನು ಅನ್ನೋದನ್ನ ಗಂಗ್ವಾಲ್ ಹೇಳಿದ್ರು. ಅವರಿಬ್ಬರ ನಡುವಿನ ವಿವಾದ ಕಡೆಗೆ ದೀರ್ಘ ಕಾನೂನು ಹೋರಾಟಕ್ಕೆ ಕಾರಣವಾಯಿತು. Indigo ಮಂಡಳಿಯಿಂದ ಹೊರಹೋಗೋದು ಮತ್ತು 2022ರಿಂದ ಮುಂದಿನ 5ಕ್ಕಿಂತ ಹೆಚ್ಚು ವರ್ಷಗಳಲ್ಲಿ ಸಂಸ್ಥೆಯೊಳಗಿನ ತಮ್ಮ ಪಾಲನ್ನ ಕ್ರಮೇಣ ಕಡಿಮೆ ಮಾಡುವ ನಿರ್ಧಾರವನ್ನ ಗಂಗ್ವಾಲ್ ತೆಗೆದುಕೊಂಡ್ರು. ಇದಾದ ಬಳಿಕ 36.61ರಷ್ಟಿದ್ದ ಅವರ ಷೇರು ಇವತ್ತು 7.81ಕ್ಕೆ ಇಳಿದಿದೆ. ಇದರಿಂದ ಅವರು ಸುಮಾರು 30,000 ಕೋಟಿ ರೂಪಾಯಿ ಗಳಿಸಿದ್ದಾರೆ. ಈ ಮೊತ್ತ ಕಳೆದ ವರ್ಷ ಸುಮಾರು 27,000 ಕೋಟಿಗಳಷ್ಟಿದ್ದ ಭಾರತದ ಟೆಕ್ ದೈತ್ಯ ಇನ್ಫೋಸಿಸ್ನ ಸಂಪೂರ್ಣ ವಾರ್ಷಿಕ ಲಾಭವನ್ನ ಮೀರಿದೆ. ಗಂಗ್ವಾಲ್ ಸುಮಾರು 5 ಸ್ಪೈಸ್ ಜೆಟ್ಗಳನ್ನು ಕೂಡ ಖರೀದಿ ಮಾಡಬಹುದಾದ ಮೊತ್ತ ಅದಾಗಿದೆ. ಸಂಸ್ಥೆಯಿಂದ ಹೊರಹೋಗುವ ಈ ಪ್ರಕ್ರಿಯೆಯಲ್ಲಿ ಅತಿದೊಡ್ಡ ಪಾಲು ಮಾರಾಟಗಳಲ್ಲಿ ಒಂದು ಈ ವಾರ ಕೊನೆಗೊಂಡಿದೆ. ಗಂಗ್ವಾಲ್ ಮತ್ತು ಅವರ ಕುಟುಂಬ ದ್ವಿತೀಯ ಮಾರುಕಟ್ಟೆ ವಹಿವಾಟಿನಲ್ಲಿ 11,564 ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನು ಮಾರಾಟ ಮಾಡಿದೆ. ಈ ಒಪ್ಪಂದ 22.1 ಮಿಲಿಯನ್ ಷೇರುಗಳನ್ನು ಒಳಗೊಂಡಿತ್ತು. ಅಂದರೆ ಇದು 5.72% ಪಾಲು. ಇದು ಇತ್ತೀಚಿನ ದಿನಗಳಲ್ಲಿ ದೊಡ್ಡ ಒಪ್ಪಂದಗಳಲ್ಲಿ ಒಂದು ಅಂತ ಹೇಳಲಾಗಿದೆ. ಆರಂಭದಲ್ಲಿ ಕೇವಲ 13.2 ಮಿಲಿಯನ್ ಷೇರುಗಳನ್ನು ಮಾತ್ರ ಮಾರಾಟ ಮಾಡೋಕೆ ಯೋಜಿಸಲಾಗಿತ್ತು. ಆದರೆ ಹೂಡಿಕೆದಾರರ ಪ್ರಬಲ ಬೇಡಿಕೆಯಿಂದಾಗಿ ಇದನ್ನು ಹೆಚ್ಚಿಸಲಾಯಿತು. ಷೇರುಗಳ ತಲಾ ಕನಿಷ್ಠ ಬೆಲೆ 5,175 ಆಗಿತ್ತು. ಅಂದರೆ ಮೇ 26ರಂದು ಇದ್ದ Indigo ದ ಮುಕ್ತಾಯದ ಬೆಲೆ 5,420ಕ್ಕಿಂತ 4.5% ರಿಯಾಯಿತಿ ಕೊಡಲಾಗಿತ್ತು. Indigo ಕಳೆದ 2 ವರ್ಷಗಳಲ್ಲಿ ಕ್ರಮವಾಗಿ $1 ಬಿಲಿಯನ್ ಮತ್ತು $770 ಮಿಲಿಯನ್ ಭಾರೀ ಲಾಭ ಗಳಿಸಿದೆ. ಭಾರತೀಯ ವಾಯುಯಾನದಲ್ಲಿ ಹೊಸ ದಾಖಲೆಗಳನ್ನು ಸ್ಥಾಪಿಸಿದೆ. ಮುಂಬರುವ ತಿಂಗಳುಗಳಲ್ಲಿ Indigo ನಿಫ್ಟಿ 50 ಸೂಚ್ಯಂಕದ ಭಾಗವಾಗಬಹುದು ಅಂತ ಊಹೆ ಮಾಡಲಾಗ್ತಿದೆ. ಅದಾದ್ರೆ Indigo ಅಂತಹ ಮೊದಲ ಭಾರತೀಯ ವಿಮಾನಯಾನ ಸಂಸ್ಥೆ ಆಗಲಿದೆ. ಕಳೆದ 2 ವರ್ಷಗಳಲ್ಲಿ ಅದರ ಷೇರು ಬೆಲೆ ದ್ವಿಗುಣಗೊಂಡಿದೆ. ಭಾರತದ ದೇಶೀಯ ವಾಯುಯಾನ ಮಾರುಕಟ್ಟೆಯಲ್ಲಿ ಅದರ ಪ್ರಬಲ ಸ್ಥಾನ ಮತ್ತು ಅಂತಾರಾಷ್ಟ್ರೀಯ ಪ್ರಯಾಣದಲ್ಲಿನ ಚೇತರಿಕೆಯಿಂದ ಇದು ಸಾಧ್ಯವಾಗಿದೆ. Indigo ಆಡಳಿತ ಅಥವಾ ಭವಿಷ್ಯದ ಕಾರ್ಯತಂತ್ರದ ನಿರ್ಧಾರಗಳಲ್ಲಿ ಇನ್ನು ಮುಂದೆ ಭಾಗಿಯಾಗೋದಿಲ್ಲ ಅಂತ ಗಂಗ್ವಾಲ್ ಮತ್ತೊಮ್ಮೆ ಸ್ಪಷ್ಟಪಡಿಸಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಹರಿಸೋದು ಈಗ ಅವರ ಆದ್ಯತೆಯಾಗಿದೆ. 1967ರಲ್ಲಿ ಸ್ಥಾಪಿಸಲಾದ ಮತ್ತು ಸುಮಾರು $18 ಬಿಲಿಯನ್ ಮೌಲ್ಯದ ಯುಎಸ್ ಮೂಲದ ಸೌತ್ ವೆಸ್ಟ್ ಏರ್ಲೈನ್ಸ್ನ ಅಧ್ಯಕ್ಷರಾಗಿ ಕಳೆದ ವರ್ಷದ ಕೊನೆಯಲ್ಲಿ ಅವರು ನೇಮಕಗೊಂಡಿದ್ದಾರೆ. 2006ರಲ್ಲಷ್ಟೇ ಹಾರಾಟ ಆರಂಭಿಸಿದ Indigo ಪ್ರಸ್ತುತ ಸುಮಾರು $25 ಬಿಲಿಯನ್ ಮೌಲ್ಯದ್ದಾಗಿದೆ. ಈಗ ಅದರಿಂದ ದೂರವಿರುವ ಗಂಗ್ವಾಲ್ ಸಾರಥ್ಯದಲ್ಲಿ ಸೌತ್ ವೆಸ್ಟ್ ಸಂಸ್ಥೆ Indigo ದಾಖಲೆಯನ್ನ ಮೀರಿ ವೇಗವಾಗಿ ಬೆಳೆಯಲಿದೆಯಾ ಅನ್ನೋದು ವಾಯುಯಾನ ವಲಯದಲ್ಲಿನ ಕುತೂಹಲವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.